ಹರೇ ರಾಮ. ತಸ್ಯೈ ದಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ. ಬ್ರಹ್ಮಚಾರಿಗಳಂತೆ ಅವರು ಅಂತ, ಪೂರ್ಣ ಜ್ಞಾನಿಗಳು, ಅವಧೂತರು ಅಂತ, ಅವರನ್ನು ಪೂಜೆ ಮಾಡುವಂಥದ್ದು. ಮುಂದಕ್ಕೆ ಗೌಡಪಾದಾಚಾರ್ಯ ಪಂಚಕ, ಗೌಡಪಾದರು ಅಥವಾ ಗೋವಿಂದ ದ್ರವಿಡಾಚಾರ್ಯರು, ಗೋವಿಂದಾಚಾರ್ಯರು, ವಿವರಣಾಚಾರ್ಯರು, ಸಂಕ್ಷೇಪಾಚಾರ್ಯರು, ಇವರೆಲ್ಲ ವೇದಾಂತದ ದೊಡ್ಡ ದೊಡ್ಡ ಆಚಾರ್ಯರುಗಳು. ಗೌಡಪಾದರು ಶಂಕರನ ಗುರುಗಳ ಗುರುಗಳು, ಶಂಕರನ ಪರಮಗುರುಗಳು. ಗೋವಿಂದಾಚಾರ್ಯರು ಶಂಕರರ ಗುರುಗಳು. ಇವರನ್ನು ಪೂಜೆ ಮಾಡಬೇಕು. ಪಕ್ಕದಲ್ಲಿ ಗುರು ಪಂಚಕ, ಗುರು, ಪರಮಗುರು, ಪರಮೇಷ್ಠಿ ಗುರು, ಪರಾತ್ಪರ ಗುರು, ಈ ಸಂಪ್ರದಾಯವನ್ನು ಯಾರು ತಂದರು ಅವರು, ಬ್ರಹ್ಮವಿದ್ಯಾ ಸಂಪ್ರದಾಯವನ್ನು, ಜ್ಞಾನದ ಸಂಪ್ರದಾಯವನ್ನು ಯಾರು ಜಗತ್ತಿಗೆ ಕೊಟ್ಟರು ಅವರ ಪೂಜೆ ಮಾಡ್ತಾರೆ. ಇದೆಲ್ಲ ಏನು ಹೇಳಿ ಒಟ್ಟಾರೆ ಏನು ಹೇಳಿದಂತೆ ಆಯ್ತು ನಾವು? ಜ್ಞಾನದ ಪೂಜೆ. ಬೆಳಗ್ಗೆ ನಡೆದಿದ್ದು ಏನು ಅಂದರೆ ಸುಜ್ಞಾನದ ಪೂಜೆ ಅದು. ಇವರೆಲ್ಲ ಜ್ಞಾನ ಮೂರ್ತಿಗಳು, ಇವರ ಮೂಲಕ ಜ್ಞಾನ ಪ್ರಪಂಚಕ್ಕೆ ಪ್ರಕಟವಾಗಿದ್ದು. ಶಂಕರಾಚಾರ್ಯರ ಭಾಷೆಯಲ್ಲಿ ಹೇಳೋದಾದ್ರೆ, ಅನೇಕ ತೂತುಗಳಿರ್ತಕ್ಕಂಥ ಗಡಿಗೆಯೊಳಗೆ ದೀಪವನ್ನು ಇಟ್ಟರೆ ಎಲ್ಲ ತೂತುಗಳಿಂದ ಬೆಳಕು ಹೊರಗೆ ಬರುವ ಹಾಗೆ ಅಂತ. ಇವರೆಲ್ಲ, ಇವರ ಕಣ್ಣು ಕಿವಿ ಎಲ್ಲ ತೂತುಗಳು ಅಂತ, ಅಲ್ಲಿಂದ ಜ್ಞಾನವೇ ಹೊರಗೆ ಬಂದಿದ್ದು ಅಂತ, ಅಂಥವ್ರುಗಳು ಅಂತ. ಹಾಗೆ ಅವರ ಮೂಲಕವಾಗಿ ಜ್ಞಾನದ ಪೂಜೆ, ಚೈತನ್ಯದ ಪೂಜೆ ನಡೆದಾದ ಮಹಾಕವಿಯ ವಾಣಿಯನ್ನು ಕೇಳಿದಿರಿ ನೀವು ಅಂತ. ಅಂಥದ್ದು ಅಂತ, ಅಭಂಗದ ಭಂಗಿ ಅದು, ಭಂಗವೇ ಇಲ್ಲ ಅದಕ್ಕೆ ಅಂತ, ನಾಶವೇ ಇಲ್ಲ ಅದಕ್ಕೆ, ಅಂಥದ್ದದು ಅಂತ. ಹಾಗಾಗಿ ಅಂಥ ಜ್ಞಾನದ ಪೂಜೆ ಎಲ್ಲಿ ನಡೆದರೆ ಚಂದ ಅಂದರೆ ಗುರುಕುಲದ ಪರಿಸರದಲ್ಲಿ ನಡೆದರೆ ಚಂದ ಅಲ್ವಾ ಅಂತ. ಜ್ಞಾನದ ಪೂಜೆ ಅಂತ ಇಡೀ ಚಾತುರ್ಮಾಸ್ಯ ಜ್ಞಾನ ಸಾಧನೆಗೋಸ್ಕರ ಇರ್ತಕ್ಕಂಥದ್ದು. ಯತಿಗಳು ಜ್ಞಾನ ಸಾಧನೆ ಮಾಡಿ ಅದನ್ನು ಪ್ರಪಂಚಕ್ಕೆ ವಿತರಣೆ ಮಾಡಬೇಕು ಅಂತ. ಹಾಗಾಗಿ ಈ ಗುರುಕುಲ ಚಾತುರ್ಮಾಸ್ಯ ಅನ್ನುವಾಗ ಎಷ್ಟು ಅದು ಹೊಂದಿಕೊಂಡಿದೆ ನೋಡಿ ಅಂತ. ಜ್ಞಾನ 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 ಅಂತ. ಈ ವಿಶ್ವವಿದ್ಯಾಪೀಠವೋ ಗುರುಕುಲವೋ ಇದರ ಉದ್ದೇಶ ಕೂಡ ಅದೇ ಆಗಿದೆ ಅಂತ. ನಿಜವಾದ ಜ್ಞಾನವನ್ನು ಪ್ರಪಂಚಕ್ಕೆ ಕೊಡಬೇಕು, ಅದು ಎಲ್ಲಕ್ಕೂ ಪರಿಹಾರ. ಎಷ್ಟೋ ಸಮಸ್ಯೆಗಳಿದೆ ಸಮಾಜದಲ್ಲಿ, ದೇಶದಲ್ಲಿ, ಪ್ರಪಂಚದಲ್ಲಿ ನಾನಾ ಪ್ರಕಾರದ ಸಮಸ್ಯೆಗಳಿದೆ. ಒಂದೊಂದನ್ನೇ ಪರಿಹಾರ ಮಾಡ್ತಾ ಹೋದ್ರೆ ಮುಗಿಯೋದೇ ಅಲ್ಲ, ಸಮುದ್ರದ ಅಲೆಗಳ ಹಾಗೆ ಅಂತ. ಹಾಗಾದ್ರೆ ಏನು ಮಾಡೋದು ಅಂದರೆ, ಈ ಜ್ಞಾನ ಒಂದನ್ನು ಕೊಟ್ಟರೆ ತಾನೇ ಎಲ್ಲ ಪರಿಹಾರ ಆಗ್ತದೆ. ಜ್ಞಾನವನ್ನು ಕೊಡಬೇಕು. ಜೀವನದ ಜ್ಞಾನ, ಪ್ರಪಂಚದ ಜ್ಞಾನ, ಜೀವನದ ತತ್ವದ ಜ್ಞಾನ, ನಿಜವಾದ ಬದುಕು ಯಾವುದು ಏನು ಎನ್ನುವುದರ ಜ್ಞಾನವನ್ನು, ಅರಿವನ್ನು ಕೊಟ್ಟರೆ ಅವರು ತಮ್ಮ ಬದುಕನ್ನು ತಾವು ನೋಡ್ಕೊಳ್ತಾರೆ. ನೀವು ಯಾವ ಸಂಪತ್ತನ್ನು ಕೊಟ್ಟರು, ಯಾವ ಭೂಮಿಯನ್ನು ಆಸ್ತಿಯನ್ನು ಕೊಟ್ಟರು ಕೂಡ ಅವರಿಗೆ ಅಷ್ಟು ಒಳ್ಳೇದಾಗಲಿಕ್ಕಿಲ್ಲ ಅಂತ. ಜ್ಞಾನವೊಂದನ್ನು ಕೊಟ್ಟರೆ ಅವ್ರು ಬದುಕೊಳ್ತಾರೆ, ಅವರು ಚೆನ್ನಾಗಿರ್ತಾರೆ ಅವರು ಅಂತ. ಹಾಗಾಗಿ ಆ ಉದ್ದೇಶಕ್ಕೆ ಇದು ಸ್ಥಾಪನೆ ಆಗ್ತಕ್ಕ ಆಗಿರ್ತಕ್ಕಂಥದ್ದು. ಇದು ಅದಕ್ಕೆ ಬೇರೆ ಯಾವ ಉದ್ದೇಶವೇ ಇಲ್ಲ, ಇದರ ಉದ್ದೇಶ ಅದು ಅಂತ. ಇದು ಅದೇ ರಾಷ್ಟ್ರ ಮೊದಲು ಅನ್ನೋ ಮಾತು ಬಂತಲ್ಲ, ಅದಕ್ಕಾಗಿ ಇರುವಂಥದ್ದು ಈ ಸಂಸ್ಥೆ. ಇದು ರಾಷ್ಟ್ರಕ್ಕಾಗಿ, ರಾಷ್ಟ್ರಕ್ಕಾಗಿ. ಈ ರಾಷ್ಟ್ರಕ್ಕೆ ಒಳ್ಳೆ ಆಸ್ತಿಗಳನ್ನು ಕೊಡಬೇಕು ನಾವು. ಎಂಥವ್ರು ಅಂದರೆ ಒಳ್ಳೆ ಪ್ರಜೆಗಳು ಅಂತ. ಅವರೆಂಥವ್ರು ಅಂದರೆ ಸಮಾಜಕ್ಕೆ ಬೆಳಕಾಗಬಲ್ಲವರು, ಸಮಾಜವನ್ನು ಸರಿದಾರಿಯಲ್ಲಿ ನಡೆಸಬಲ್ಲಂಥವರು, ಸಮಾಜಕ್ಕೆ ಅಗತ್ಯವಿರ್ತಕ್ಕಂಥ ರಕ್ಷಣೆ ಕೊಡ್ತ ಕೊಡಬಲ್ಲ ಕೊಡಬಲ್ಲಂಥವ್ರು, ಪ್ರೇರಣೆ ಕೊಡಬಲ್ಲಂಥವರು. ಅಂಥವರ ಪೀಳಿಗೆ ಪೀಳಿಗೆಯನ್ನು ನಿರ್ಮಾಣ ಮಾಡಿ ಸಮಾಜಕ್ಕೆ, ಪ್ರಪಂಚಕ್ಕೆ ಕೊಡುವಂಥದ್ದು ಅದು ಇದರ ಒಂದು ಮೂಲೋದ್ದೇಶ. ಹಾಗಾಗಿ ಅದರ ಅಂಗವಾಗಿ ನಾವು ಈ ಚಾತುರ್ಮಾಸವನ್ನು ಇಲ್ಲಿ ನಾವು ಕೈಗೊಳ್ತಾ ಇರ್ತಕ್ಕಂಥದ್ದು. ನಮಗಿಲ್ಲಿ ಪಾಠ ಮಾಡಲಿಕ್ಕೂ ಕೂಡ ಇದೆ. ನಾವಿಲ್ಲಿ ಯಾರಾದರೂ ಶಿಕ್ಷಕರಿಗೆ ಎರಡು ತಿಂಗಳು ರಜೆ ಕೇಳಿದ್ರೆ ಕೊಡ್ಬೋದಾ ನಾವು? ಇದ್ದಕ್ಕಿದ್ದಾಗ ನಮ್ಮ ಯಾರು ಶಿಕ್ಷಕರು ಒಂದು ಎರಡು ತಿಂಗಳು ರಜೆ ಬೇಕು ಅಂದರೆ ನಾವು ಸುಲಭದಲ್ಲಿ ಕೊಡ್ತೇವೆ ಹೇಳಿ? ಇಲ್ಲ ಅಲ್ವಾ ಅಂತ. ನಾವು ಎರಡು ತಿಂಗಳು ರಜೆ ಹಾಕಬಾರ್ದು ಅಂತ ನಾವಾದರೂ ಕೂಡ ಅಂತ. ಚಾತುರ್ಮಾಸ ಬೇರೆ ಕಡೆ ಮಾಡಿದರೆ ಎರಡು ತಿಂಗಳು ರಜೆ ಹಾಕಬೇಕಾಗ್ತದೆ. ನಾವು ಒಬ್ಬರು ಶಿಕ್ಷಕರು, ಇಲ್ಲಿರೋ ಎಷ್ಟಾರು ಶಿಕ್ಷಕರ ಮಧ್ಯದಲ್ಲಿ, ಶಿಕ್ಷಕ ಶಿಕ್ಷಕರ ಜೊತೆಯಲ್ಲಿ ಅದೇ ವರ್ಗದಲ್ಲಿ ಸೇರಿರ್ತಕ್ಕಂಥ ಒಬ್ಬರು ಶಿಕ್ಷಕರು ನಾವು ಕೂಡ ಹೌದಾಗಿರೋದ್ರಿಂದ ಇಲ್ಲಿಯೇ ಇದ್ದು ಪಾಠ ಮಾಡಬೇಕು ಮಕ್ಕಳಿಗೆ ಮತ್ತು ಅವರ ವಿಕಾಸವನ್ನು ಕಾಣಬೇಕು ಎನ್ನುವ ಕಾರಣಗಳಿಂದ ಚಾತುರ್ಮಾಸ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು. ನೀವೆಲ್ಲ ಇಷ್ಟೆಲ್ಲ ಪ್ರೀತಿಯಿಂದ ಬಂದು ಈ ಚಾತುರ್ಮಾಸದಲ್ಲಿ ಭಾಗವಹಿಸಿದ್ದೀರಿ. ನಮ್ಮ ಡಾಕ್ಟರ್ ಕಜೆಯವರು ಕೂಡ ಬಂದಿದ್ದಾರೆ. ಬಹುವಚನ ನಿಮ್ಮೆಲ್ಲರೂ ಬಂದು ನಿಮ್ಮೆಲ್ಲರ ಸಲುವಾಗಿ ನಮ್ಮ ಮಧ್ಯೆ ಅದಿಲ್ಲ, ಅಲ್ಲಿರ್ತಕ್ಕಂಥದ್ದು ಬರೀ ಕೇವಲ ಆತ್ಮೀಯತೆ ಮಾತ್ರ ಅಂತ. ಒಂದು ಗ್ರಂಥದ ಲೋಕಾರ್ಪಣೆ ನಾವೇ ಹೇಳಿ ಇವತ್ತು ಮಾಡಬೇಕು ಅಂತ ಹೇಳಿ ಇದಾಗಿರ್ತಕ್ಕಂಥದ್ದು ಇವತ್ತದು. ನಮಗದು ತುಂಬ ಸಂತೋಷ ಆಗಿದೆ ಆ ಗ್ರಂಥದ ಲೋಕಾರ್ಪಣೆ ಅಂದರೆ. ನೀವು ಕೇಳ್ಬೋದು, ಎಲ್ಲಿಂದ ಎಲ್ಲಿಗೆ ಹೋದ್ರಿ ನೀವು, ಈಗೇನು ಜ್ಞಾನ ಜ್ಞಾನ ಅಂತ ಜ್ಞಾನ ಸುದ್ದಿ ಮಾತಾಡ್ತಾ ಇದ್ದೀರಿ, ಇದ್ದಕ್ಕಿದ್ದಾಗೆ ಆಯುರ್ವೇದ ಗ್ರಂಥ ಲೋಕಾರ್ಪಣೆ ಡಾಕ್ಟರ್ ಕಜೆ ಅಂತ ಹೀಗೆ ಹೋಗ್ತಾ ಇದ್ದೀರಲ್ಲ ಅಂದರೆ ಅದಕ್ಕೆ ಹೀಗೆ ಉತ್ತರ ಕೊಡ್ತೇವೆ ನಾವು. ಜ್ಞಾನ ಶುರುವಾಗೋದು ಎಲ್ಲಿಂದ? ಅ ಆದಿಂದ ಅಲ್ವಾ ಜ್ಞಾನ ಶುರುವಾಗೋದು. ಎಲ್ಲಿಂದ ಶುರುವಾಗೋದು? ಗುರುಕುಲ ಶುರುವಾಗೋದು ಎಲ್ಲಿಂದ? ಅ ಆದಿಂದ ಶುರುವಾಗ್ತದೆ ಗುರುಕುಲ ಅಂತ. ಹಾಗೆ ಅ ಅಂದರೆ ಅಕ್ಷರ, ಆ ಅಂದರೆ ಆಯುರ್ವೇದ, ಆಯುರ್ವೇದದ ಅಕ್ಷರಗಳು ಅಂತ, ಆಯುರ್ವೇದದ ಗ್ರಂಥ ಅಂತ, ಅದಕ್ಕೆ ಸಂದಿರುವಂಥದ್ದು ಅಂತ. ಆಯುರ್ವೇದ ದೂರ ಅಲ್ಲ ಅಂತ. ಆಯುರ್ವೇದ ಮಠಕ್ಕೆ, ಗುರುಕುಲಕ್ಕೆ, ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠಕ್ಕೆ ದೂರ ಅಲ್ಲ, ಸರಿಯಾಗಲಿಲ್ಲ. ಆಯುರ್ವೇದ ವಿಶ್ವವಿದ್ಯಾಪೀಠಕ್ಕೆ ಹತ್ತಿರ ಅಂತ, ಅದು ಪೂರ್ತಿ ಸರಿಯಾಗಲಿಲ್ಲ. ಆಯುರ್ವೇದ ವಿಶ್ವವಿದ್ಯಾಪೀಠದ ಒಂದು ಅಂಗ ಅಂತ.
ಅವಿಭಾಜ್ಯ ಅಂಗ ಅದು. ಅದೊಂದು ಉಪವೇದ, ಋಗ್ವೇದದ ಉಪವೇದ ಆಯುರ್ವೇದ ಅಂದರೆ. ಈ ಹದಿನೆಂಟು ವಿದ್ಯಾಸ್ಥಾನಗಳ ಪರಿಕಲ್ಪನೆಯಲ್ಲಿ ನಾಲ್ಕು ವೇದಗಳು, ನಾಲ್ಕು ಉಪವೇದಗಳು, ಆರು ವೇದಾಂಗಗಳು, ಮತ್ತು ಪುರಾಣ, ಧರ್ಮಶಾಸ್ತ್ರ, ಮೀಮಾಂಸಾ ಇದೆಲ್ಲ ಬರ್ತದೆ. ಅಲ್ಲಿ ಸೇರಿ ಹದಿನೆಂಟು ಆಗ್ತಕ್ಕಂಥದ್ದು. ಹದಿನೆಂಟರಲ್ಲಿ ಒಂದದು ಆಯುರ್ವೇದ ಎನ್ನುವಂಥದ್ದು ಅಂತ. ಹಾಗಾಗಿ ಅದೆಲ್ಲದ ಹೇಗೆ ಇದು ಪೂರ್ಣ ಆಗ್ತದೆ ವಿಶ್ವವಿದ್ಯಾಪೀಠ? ಅದು ಅವಿಭಾಜ್ಯ ಅಂಗ ಅದು ಆಯುರ್ವೇದ ಎನ್ನುವಂಥದ್ದು. ನಿಮ್ಮೆಲ್ಲರ ಬದುಕಿನ ಅವಿಭಾಜ್ಯ ಅಂಗವೂ ಕೂಡ ಹೌದು. ಅದನ್ನು ಅದನ್ನು ಬಿಟ್ಟು ನೀವು ಯಾರೂ ಕೂಡ ಇಲ್ಲ, ಅವೆಲ್ಲ ಅದರ ಜೊತೆಗೆ ಇರ್ತಕ್ಕಂಥವ್ರು ಅಂತ. ಆಯುರ್ವೇದ ಅಂದರೆ ಏನು ಅಂದರೆ ಅದು ಜೀವನ ಶೈಲಿ. ಅದು ಆಯುರ್ವೇದ ಹೇಗೆ ಬದುಕಬೇಕು ಅಂತ ನಮಗೆ ತೋರಿಸ್ಕೊಡ್ತದೆ ಅಂತ. ಚೆನ್ನಾಗಿ ಬದುಕಲಿಕ್ಕೆ, ಬಹಳ ಕಾಲ ಬದುಕು, ಗಟ್ಟಿಮುಟ್ಟಾಗಿ ಬದುಕು, ನೀರೋಗಿಯಾಗಿ ಬದುಕು, ರೋಗಮುಕ್ತನಾಗಿ ಬದುಕು, ಸುಖವಾಗಿ ಬದುಕು, ಮತ್ತೆ ಹೋಗಿ ಪರಮಾತ್ಮನನ್ನು ಕಾಣು, ಪರಮಾತ್ಮನನ್ನು ಸೇರು, ಅದಕ್ಕೆ ತಕ್ಕಂತೆ ಬದುಕು, ಇದೆಲ್ಲವನ್ನು ತೋರಿಸ್ಕೊಡ್ತಕ್ಕಂಥದ್ದು ಅಂತ. ನೀನು ಏನನ್ನು ತಿಂತೀಯೋ ಅಲ್ಲಿ ಸರಿಯಾದ ಆಯ್ಕೆ ಇಲ್ಲದೇ ಇದ್ದರೆ ಅದೇ ನಿನ್ನನ್ನು ತಿಂತದೆ ಅಂತ, ನೀನು ಅದನ್ನು ತಿನ್ನೋದಲ್ಲ ಅಂತ. ಅನ್ನ ಶಬ್ದದ ನಿರ್ವಚನ ಅದು. ಅನ್ನ ಶಬ್ದಕ್ಕೆ ವೇದ ಮಾಡಿದ ನಿರ್ವಚನ, ವೇದ ಮಾಡಿದ ವ್ಯಾಖ್ಯಾನ. ಅದ್ಯತೆ ಅತ್ಯುಚ ಭೂತಾನಿ ತಸ್ಮಾದ್ ಅನ್ನಂ ತದುಚ್ಯತೆ. ಅದ್ಯತೆ ಅತ್ತಿ, ಅದ್ಯತೆ ಅಂದರೆ ತಿನ್ನಲ್ಪಡ್ತದೆ, ಅತ್ತಿ ಅಂದರೆ ತಿಂತದೆ ಅಂತ. ಇದೆರಡು ಶಬ್ದಕ್ಕೆ ಅರ್ಥವಾಗಿ ವೇದ ಹೇಳಿರ್ತಕ್ಕಂಥದ್ದು. ಹಾಗಾದ್ರೆ ಏನು ಅಂದರೆ, ನೀವು ಡಾಕ್ಟರ್ ಕಜೆಯವರು ಹೇಳಿದಾಗ ಊಟ ಮಾಡೋದಾದರೆ ಊಟ ತಿಂಡಿ ಆಯುರ್ವೇದ ಆಯುರ್ವೇದೋಕ್ತ ಪ್ರಕಾರದಲ್ಲಿ ಆಯುರ್ವೇದದ ಹೇಳಿದ ರೀತಿಯಲ್ಲಿ ನೀವು ಇಟ್ಕೊಳ್ಳೋದಾದರೆ ನೀವು ಅದನ್ನು ತಿಂತಾ ಇರ್ತೀರಿ, ನಿಮಗದು ಪೌಷ್ಟಿಕ ಪುಷ್ಟಿ ಕೊಡ್ತಾ ಇರ್ತದೆ ನಿಮಗದು ಅಂತ. ಹೆಚ್ಚು ಕಡಿಮೆ ಆದರೆ ಅದೇ ನಿಮ್ಮನ್ನು ತಿಂತಾ ಇರ್ತದೆ ಅಂತ. ನಿಮ್ಮ ಬದುಕನ್ನು, ನಿಮ್ಮ ಆರೋಗ್ಯವನ್ನು, ನಿಮ್ಮ ಶರೀರವನ್ನು ಅದೇ ತಿನ್ನುತ್ತದೆ ಅಂತ. ಈ ಫುಡ್ ಚಾಯ್ಸ್ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಏನನ್ನು ತಿನ್ನಬೇಕು, ಎಷ್ಟು ತಿನ್ನಬೇಕು, ಯಾವಾಗ ತಿನ್ನಬೇಕು, ಹೇಗೆ ತಿನ್ನಬೇಕು, ಇದು ಗೊತ್ತಿರದಿದ್ರೆ ನಿಮ್ಮ ಬದುಕು ಆರಂಭ ಆಗಿಲ್ಲ ಅಂತ ಅರ್ಥ. ಅದಕ್ಕೆ ನೀವಿನ್ನೂ ಕಣ್ಣೇ ಬಿಟ್ಟಿಲ್ಲ ಅಂತ. ಯಾಕೆಂದರೆ ನಮ್ಮ ಶಿಕ್ಷಣದಲ್ಲಿ ಇರಬೇಕಿತ್ತಲ್ವ ಇದು. ನಮ್ಮ ಶಿಕ್ಷಣ ಮಂತ್ರಿಗಳ ಜೊತೆ ನಾವು ಕೂಡ ಇದನ್ನು ಚರ್ಚೆ ಮಾಡಿದ್ವಿ ನಾವು. ಶಿಕ್ಷಣದ ಅಂಗವಾಗಿರ್ಬೇಕಿತ್ತಲ್ವ ಇದು ಅಂತ. ನಾವೇನು ತಿನ್ನಬೇಕು, ಎಷ್ಟು ತಿನ್ನಬೇಕು, ಹೇಗೆ ತಿನ್ನಬೇಕು, ಯಾವ ರೀತಿ ತಿನ್ನಬೇಕು ಹೇಳ್ಕೊಡ್ಬೇಕಿತ್ತಲ್ವಾ. ಜೀವನದ ಶಿಕ್ಷಣ ಅಂದ್ರೆ ಅದಲ್ವಾ ಅಂತ. ಆದರೆ ದುರ್ದೈವ ಅಂದರೆ ನಮ್ಮ ಶಿಕ್ಷಣ ಆ ರೀತಿಯಲ್ಲೇ ಇವತ್ತು ಆಯುರ್ವೇದ ಶಿಕ್ಷಣದ ಅವಿಭಾಜ್ಯ ಅಂಗ ಅಲ್ಲ, ಅನಿವಾರ್ಯ ಅಂಗ ಅಲ್ಲ. ಪಿ ಯು ಸಿ ನಂತರ ನೀವು ಆಯುರ್ವೇದನ ಆಯ್ಕೆ ಮಾಡಿಕೊಂಡ್ರೆ ಬಿ ಎ ಎಮ್ ಎಸ್ ಅಲ್ಲಿ ಆಮೇಲೆ ಎಮ್ ಡಿ ಮಾಡೋದಾದ್ರೆ ಆ ಆ ಸಮಯದಲ್ಲಿ ನೀವು ಆಯುರ್ವೇದ ಓದ್ಬೋದು. ಉಳಿದವರಿಗೆ ಆಯುರ್ವೇದ ಇರೋದಿಲ್ಲ ಅಂತ ಇರಬೇಕಾಗುತ್ತೆ. ನಿಜವಾಗಿ ಒಂದನೇ ತರಗತಿಯಿಂದ ಇರಬೇಕಾಗುತ್ತೆ ಅದು ಆಯುರ್ವೇದ.
ಇಲ್ಲಿ ಇದೆ. ನಮ್ಮಲ್ಲಿ ಆಯುರ್ವೇದ ಅನ್ನೋದು ಅನಿವಾರ್ಯವಾಗಿರ್ತಕ್ಕಂಥ ಪಠ್ಯ. ಅದೊಂದು ಏನನ್ನೇ ಓದಿದ್ರು ಕೂಡ ಇಲ್ಲಿ ಆಯುರ್ವೇದವನ್ನು ಓದಬೇಕಾಗ್ತದೆ, ಆಯುರ್ವೇದದ ಪರಿಚಯವನ್ನು ಮಾಡ್ಕೊಳ್ಬೇಕಾಗ್ತದೆ ಅಂತ. ಹಾಗಾಗಿ ಆ ರೀತಿ ಪರಿಕಲ್ಪನೆ ಈ ಗುರುಕುಲಗಳದ್ದು ಇರ್ತಕ್ಕಂಥದ್ದು. ಆ ಆಯುರ್ವೇದದ ಅಕ್ಷರಗಳು ಹದಿನಾರು ಗ್ರಂಥಗಳು, ಹದಿನೈದು ಅಂತ ಗಿರಿ ನಮ್ಮಲ್ಲಿ ಹೇಳಿದ್ದು, ಹದಿನೈದು ಗ್ರಂಥ ಹದಿನೈದು ಆಗತ್ ಆಗ್ತದೆ ಒಟ್ಟು ಅಂತ ಹೇಳಿದಾಗ ಹದಿನಾರು ಮಾಡಿಬಿಡು ಅಂತ ನಾವೇ ಹೇಳಿದ್ದು. ಯಾಕೆಂದರೆ ಹದಿನಾರು ಅನ್ನೋದು ಪೂರ್ಣ ಸಂಖ್ಯೆ ಅದು ಅಂತ. ಷೋಡಶ ಕಲ ಪರಿಪೂರ್ಣ, ಪುರುಷನಲ್ಲಿ ಪ್ರತಿಯೊಬ್ಬನಲ್ಲಿ ಹದಿನಾರು ಕಲೆಗಳಿದೆ ಅಂತ, ಅದೇನು ಅಂತ ವೇದ ನಿರೂಪಣೆ ಮಾಡಿದೆ ಅದನ್ನು ಅಂತ. ಅದಿದ್ದಾಗ ಪರಿಪೂರ್ಣ ಅವನು ಅಂತ. ಆ ಪರಿಪೂರ್ಣತೆಯ ಸಲುವಾಗಿ ಪೂರ್ಣಿಮಾ, ಗುರು ಪೂರ್ಣಿಮಾ, ಅದರ ಸಲುವಾಗಿ ಹದಿನಾರು ಅನ್ನೋ ಸಂಖ್ಯೆಯನ್ನು ನಾವು ಹೇಳಿರ್ತಕ್ಕಂಥದ್ದು. ಅದು ನೋಡಿದರೆ ಬ್ರಹ್ಮದೇವ ಅದೇ ಸಂಖ್ಯೆಯನ್ನು ಹೇಳಿದಾನೆ. ಈ ಸೃಷ್ಟಿಗೆ ಆಯುರ್ವೇದ ಕೊಡುವಾಗ ಹದಿನಾರು ಚೇತನಗಳನ್ನು ಆರಿಸಿ ಹದಿನಾರು ಗ್ರಂಥಗಳನ್ನು ಮಾಡಲಿಕ್ಕೆ ಅವರಿಗೆ ಹೇಳಿದಂತೆ ಬ್ರಹ್ಮದೇವ, ಹದಿನಾರು ಗ್ರಂಥಗಳು ಅಂತ. ಅದು ಬಹುಶಃ ಸುತ್ತು ಬಳಸಿ ಪುನಃ ಅದು ಈ ರೂಪದಲ್ಲಿ ಬಂದಿದೆ ಅಂತ ಅವರು ಗುರು ಬ್ರಹ್ಮ ಗುರು ವಿಷ್ಣು ಅಂತ ಪೀಠಕ್ಕೆ ಅವರು ಹೇಳಿದ್ರಲ್ಲ, ಹಾಗಾಗಿ ಪುನಃ ಅದು ಆ ರೂಪದಲ್ಲಿ ಬಂದಿದೆ ಎಂಬುದಾಗಿ ನಾವು ಭಾವಿಸ್ತೇವೆ. ಈ ಪೌಷ್ಟಿಕ ದೇವರು ದೇಹವನ್ನು ಕೊಡ್ತಾನೆ. ದೇಹ ದೇವರವರ, ಪುಷ್ಟಿ ನಮ್ಮ ಕರ್ತವ್ಯ. ಅದಕ್ಕೆ ಪುಷ್ಟಿ ನೀಡತಕ್ಕಂಥದ್ದು ನಮ್ಮ ಕರ್ತವ್ಯ, ನಮ್ಮ ಕೈಲಿದೆ. ನೀವು ಪುಷ್ಟಿ ತುಷ್ಟಿ ನೀಡ್ತೀರೋ ಅಥವಾ ವಿನಷ್ಟಿ, ಅದಕ್ಕೆ ಅದು ನಾಶವನ್ನು ತರ್ತೀರೋ ನಮ್ಮ ಕೈಲಿರ್ತಕ್ಕಂಥದ್ದು. ಹಾಗಾಗಿ ಅಂಥ ಪುಷ್ಟಿಯನ್ನು ಹೇಗೆ ನಾವು ಮಾಡ್ಕೊಳ್ಬೋದು ಅನ್ನೋದಕ್ಕೆ ಮಾರ್ಗದರ್ಶನ ಆ ಗ್ರಂಥದಲ್ಲಿದೆ. ನಮಗೆ ತುಂಬ ಸಂತೋಷ ಆಗಿದೆ ಆ ಗ್ರಂಥ ಇಂದಿನ ದಿನ ಇಲ್ಲಿ ಲೋಕಾರ್ಪಣೆ ಆದ ಕಾರಣ ಗುರುಕುಲ ಚಾತುರ್ಮಾಸ್ಯಕ್ಕೆ ಒಂದು ಶೋಭೆ ಬಂತು ಎಂಬುದಾಗಿ ನಾವು ಭಾವಿಸಿ, ಮತ್ತೆ ಗಿರಿ ಈಗಾಗಲೇ ಉದ್ಘೋಷ ಮಾಡಿದ ಹಾಗೆ ನೀವೇನು ಕೊಟ್ಟರು ಇಲ್ಲಿಗೆ ಬರ್ತದಂತೆ. ಈ ಆ ಗ್ರಂಥಕ್ಕೋಸ್ಕರ ನೀವೇನು ಕೊಟ್ಟರು ಇಲ್ಲಿಗೆ ಬರ್ತದಂತೆ ಅದು ಅಂತ ತುಂಬ ಸಂತೋಷ ಅನ್ನಿಸ್ತು. ಯಾಕೆಂದರೆ ಹೇಗಾದರೂ ಬರಬಹುದು ದುಡ್ಡು, ಎಲ್ಲ ದುಡ್ಡು ಬೇಡ ನಮಗೆ ಅಂತ. ಅದು ಹಣದಲ್ಲಿ ಬೇರೆ ಬೇರೆ ಥರ ಇರ್ತದೆ ನೋಡಿ. ಈಗ ಉಪ್ಪು ಹಣವು, ಕಪ್ಪು ಹಣವು, ಎಲ್ಲ ಥರದ ಹಣ ಇರ್ತದಲ್ವ. ನಮಗೆ ನಮ್ಗೆ ಅಂಥದ್ದೆಲ್ಲ ಬೇಡ ಅಂತ. ನಮ್ಗೆ ಎಂಥದ್ದು ಬೇಕು ಅಂದರೆ ಇಂಥದ್ದು ಅಂತ. ನೀವು ಆಯುರ್ವೇದದ ಬಗ್ಗೆ ಪ್ರೀತಿ ಇರ್ತಕ್ಕಂಥವ್ರು ಆಯುರ್ವೇದದ ಪುಸ್ತಕ ಖರೀದಿ ಮಾಡಿದಾಗ ಆ ಮನಸ್ಥಿತಿಯಲ್ಲಿ ಆ ರೂಪಾಯಿ ಇಲ್ಲಿಗೆ ಬಂದರೆ ಅದು ಒಳ್ಳೆ ಕೆಲಸ ಮಾಡ್ತದೆ ಅಂತ. ಅದು ಬಿಟ್ಟು ಎಲ್ಲ ದುಡ್ಡು ಇಲ್ಲಿ ಬಂದರೆ ಹಾಗೆ ಒಂದು ವೇಳೆ ಹಣ ತಗೊಳ್ಳೋದಾಗಿದ್ರೆ ಇಷ್ಟೊತ್ತಿಗೆ ಈ ನಮ್ಮ ಮಠ ಎಲ್ಲೋ ಇರ್ತಿತ್ತು ಅಂತ, ಎಲ್ಲೋ ಇರ್ತಿತ್ತು ಅಂತ ಅನ್ಬೋದು, ಎಲ್ಲೋ ಇರ್ತಿತ್ತು ಅಂತ ಅನ್ಬೋದು ಅಂತ, ಯಾರ ಜೊತೆಗೂ ಇರ್ತಿತ್ತು ಅಂತ, ಯಾವುದೋ ಪಂಕ್ತಿಯಲ್ಲಿ ಇರ್ತಿತ್ತು ಅಂತ. ಅಂಥದ್ದು ಬೇಡ ನಮಗೆ, ಅಂಥದ್ದು ಬರಬಾರ್ದು. ಸಾತ್ವಿಕ ಸಂಪತ್ತೇ ಬರಬೇಕು, ಸಾರ್ಥಕ ಸಂಪತ್ತೇ ಬರಬೇಕು ಹೊರತು ಎಂಥ ಸಂಪ ಎಲ್ಲ ಸಂಪತ್ತುಗಳು ಕೂಡ ಬರಬಾರ್ದು ಅನ್ನೋದನ್ನು ಈ ಸಮಯದಲ್ಲಿ ನೆನಪು ಮಾಡಿಕೊಂಡು ಆ ಗ್ರಂಥಕ್ಕೂ ಆಶೀರ್ವಾದ ಮತ್ತು ಡಾಕ್ಟರ್ ಕಜೆ ನಮ್ಮ ಪ್ರೀತಿಯ ಗಿರಿ ಆತನಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದ. ಅದು ಎಷ್ಟು ಕೆಲಸ ನಡೀತದೆ ಅಂತಿಲ್ಲ, ಒಂದು ಮನುಷ್ಯ ಎಷ್ಟು ಕೆಲಸ ಮಾಡ್ಬೋದು ಅನ್ನೋದಕ್ಕೊಂದು ಉದಾಹರಣೆ ಅದು ಅಂತ. ಇಲ್ಲಿ ನಿಂತರೆ ಈ ಪಾತ್ರ, ಅಲ್ಲಿ ನಿಂತರೆ ಆ ಪಾತ್ರ, ಆ ಕಡೆ ನಿಂತರೆ ಆಚೆ ಪಾತ್ರ, ಎಷ್ಟು ಪಾತ್ರ ಅದು ವಹಿಸ್ತಾ ಇರ್ತಕ್ಕಂಥದ್ದು ಅಂತೂ ಸತ್ಪಾತ್ರ ಅಂತ, ಅದಂತೂ ಖಂಡಿತ ಅಂತ. ಹಾಗಾಗಿ ಆಶೀರ್ವಾದಕ್ಕೆ ಸತ್ಪಾತ್ರ ಅಂತ ಅದ್ಭುತ ಕಾರ್ಯಗಳನ್ನ ಜೀವನದಲ್ಲಿ ಮಾಡಿರ್ತಕ್ಕಂಥ, ಮಾಡಲಿಕ್ಕಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಒಂದು ಇನ್ನೊಂದು ರತ್ನವನ್ನು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥದ್ದು. ತುಂಬ ಹೃದಯದ ಆಶೀರ್ವಾದಗಳು. ನಮ್ಮ ವಿಶ್ವವಿದ್ಯಾಪೀಠದ ಒಂದು ಅಂಗ ಕೂಡ ಹೌದು ಡಾಕ್ಟರ್ ಕಜೆ. ನಮ್ಮ ಆಯುರ್ವೇದ ವಿಭಾಗದಲ್ಲಿ ಕಜೆಯವರ ಮಾರ್ಗದರ್ಶನ ಇದೆ. ಹಾಗಾಗಿ ಆ ವಿಭಾಗದ ನೇತೃತ್ವ ಅವರಲ್ಲಿದೆ. ಅದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಂಡು ನಿಮ್ಮೆಲ್ಲರನ್ನೂ ತುಂಬ ಪ್ರೀತಿಯಿಂದ ಹರಸ್ತೇವೆ. ಇವತ್ತು ನಿಮಗೆಲ್ಲ ಸಿಹಿ ಲಭ್ಯ ಮಂತ್ರಾಕ್ಷದ ಜೊತೆಯಲ್ಲಿ. ಈ ಅಕ್ಕಿ ಸಿಹಿಯೇ ಇದು. ಆಯುರ್ವೇದದಲ್ಲಿ ಸಿಹಿ ಪಂಕ್ತಿಯಲ್ಲಿ ಸೇರಿಸ್ಬೋದು. ಅನ್ನವನ್ನು ಇದನ್ನು ಬೇಯಿಸಿ ಅನ್ನ ಮಾಡಿದರೆ ಈ ಮಧುರ ಮುಮುಕ್ಷೋರ್ ಮಾಧುರ್ಯಂ, ಯೋಗಿಗಳಿಗೆ ಮುಕ್ತಿ ಅಪೇಕ್ಷೆ ಪಡುವವರಿಗೆ ಮಧುರ ರಸ ಬಹಳ ಇಷ್ಟವಂತೆ, ಅದು ಅವರಿಗೆ ಶುಭ ಉಂಟು ಮಾಡ್ತಕ್ಕಂಥದ್ದು. ಇದು ನಾ ಪಂಕ್ತಿಯಲ್ಲಿ ಸೇರಿಸ್ತಾರೆ ಈ ತಂಡುಲವನ್ನು, ಅನ್ನವನ್ನು. ಆದರೆ ನಿಮಗೆ ಅಮೃತ ಫಲ ಕೂಡ ಲಭ್ಯ ಇವತ್ತು. ಇವತ್ತು ವಿಶೇಷವಾಗಿ ಮಠದ ಶ್ರೀಭಕ್ಷ್ಯ ತಿರುಪತಿಯಲ್ಲಿ ಆಡು ಇದ್ದ ಹಾಗೆ ನಮ್ಮಲ್ಲಿ ವಿಶೇಷ ಅಮೃತ ಫಲ ನಿಮಗೆಲ್ಲ ಗೊತ್ತು. ಯಾರು ನೀವು ಯಾವುದಾದ್ರೂ ಸಂದರ್ಭದಲ್ಲಿ ತೊಗೊಂಡಿರ್ತೀರಿ ನೀವು ಅಮೃತ ಫಲವನ್ನು. ಮತ್ತು ಒಮ್ಮೆ ಅದನ್ನು ಸೇವನೆ ಮಾಡಿದವರು ಮತ್ತೆ ಅದರ ಅಭಿಮಾನಿಗಳಾಗ್ತಾರೆ ಆಮೇಲೆ. ಈಗ ಆ ಮಠದ ಅಭಿಮಾನಿಗಳು, ಗುರುಗಳ ಅಭಿಮಾನಿಗಳು, ಧರ್ಮಾಭಿಮಾನಿಗಳು, ಹಾಗೆ ಅಮೃತ ಫಲದ ಅಭಿಮಾನಿಗಳು ಕೂಡ ಹಾಗೂ ಒಂದು ವರ್ಗ ಇದೆ ನಮ್ಮಲ್ಲಿ. ಮಕ್ಕಳಂತೂ ಇಂಥ ಪ್ರೀತಿ ಯಾವ ಚಾಕ್ಲೇಟ್ ಕೂಡ ಅಲ್ಲ ಅದರ ಮುಂದೆ ಅಂತ, ಒಂದು ಅಮೃತ ಫಲದ ಮುಂದೆ ಅಂತ. ಅದು ತುಂಬ ಸಾತ್ವಿಕ ಭಕ್ಷ್ಯ ನಮ್ಮ ಮಠದ ಶಿಷ್ಯವರ್ಗದಲ್ಲಿ ಇರ್ತಕ್ಕಂಥದ್ದು, ನಮ್ಮ ಹೊಸ ಆವಿಷ್ಕಾರ ಅಲ್ಲ ಅದು. ನಮ್ಮಲ್ಲಿ ನಮ್ಮ ಮಂಗಳೂರು ಹೋಬಳಿಯಲ್ಲಿ ಇದೇ ಹೆಸರಲ್ಲಿ ಈ ಭಕ್ಷ್ಯ ಜನಪ್ರಿಯವಾಗಿರ್ತಕ್ಕಂಥದ್ದು, ಮೊದಲಿಂದ ಇರ್ತಕ್ಕಂಥದ್ದು. ಆದರೆ ಅದು ಇಲ್ಲಿ ಬರುವ ಒಂದು ತೂಕ ಪಾಕ ಒಂದು ರಸ ಇದೆಯಲ್ಲ, ರಾಮದೇವರ ನೈವೇದ್ಯ ಆಗಿರ್ತಕ್ಕಂಥದ್ದು, ಅದು ಮತ್ತೆ ಎಲ್ಲಿಯೂ ಕೂಡ ಅದು ಬರುವಂಥದ್ದಲ್ಲ ಅದು. ಹಾಗಾಗಿ ಅಂಥದ್ದು ಅಮೃತ ಫಲ ಒಂದು ಕರೆ ನಮ್ಮ ಮೂಲಕ ಇದೆ, ಬಹಳ ವಿಚಿತ್ರವಾಗಿರ್ತಕ್ಕಂಥ ಕರೆ. ಮನೇಲಿ ಮಾಡಬಾರ್ದಂತೆ ಇದನ್ನು, ಯಾಕೆಂದರೆ ಮಠದಲ್ಲೇ ಬಂದು ತಗೋಬೇಕಂತ ಇದನ್ನು ಅಂತೆ, ಆಶೀರ್ವಾದ ರೂಪವಾಗಿ ಇಲ್ಲೇ ಬಂದು ತಗೊಳ್ಬೇಕು ಅಂತ. ಅಮೃತ ಫಲ ಮತ್ತೆ ಎಲ್ಲಿ ಸಿಗ್ತದೆ ನಿಮಗೆ ಅಂತ? ಅಮೃತ ಫಲ ಅಂಥ ಫಲ ಮತ್ತೆ ಎಲ್ಲಿ ಸಿಗ್ತದೆ ನಮಗೆ ಅಂತ? ಅದು ರಾಮನ ಸನ್ನಿಧಿಯಲ್ಲೇ ಸಿಗುವಂಥದ್ದು. ನಿನ್ನಷ್ಟು ನೆಮ್ಮದಿಯು ಎಲ್ಲಿ ಹೋದು ರಾಮ ಅಂತ, ಅದು ಮತ್ತೆಲ್ಲಿದೆ ಅದು ಅಂತ? ಅದು ಇಲ್ಲಿ ರಾಮನ ಸನ್ನಿಧಿಯಲ್ಲಿ ಮಾತ್ರ ಇರತಕ್ಕಂಥದ್ದು. ಹಾಗಾಗಿ ಅಂಥದ್ದು ಎಂಬುದಾಗಿ ಅದನ್ನೆಲ್ಲರೂ ಕೂಡ ನೀವು ಪ್ರಸಾದ ರೂಪವಾಗಿ ಸ್ವೀಕಾರ ಮಾಡಿ. ಎರಡು ತಿಂಗಳೂ ಬನ್ನಿ, ಚಾತುರ್ಮಾಸ್ಯ ನಮ್ಮದು ಮುಕ್ತ ಆಮಂತ್ರಣ, ನಮ್ಮ ಜೊತೆಗೆ ಚಾತುರ್ಮಾಸ್ಯ ಮಾಡಿ ಅಂತ ಬಹಳ ಪ್ರೀತಿಯ ಆಮಂತ್ರಣ ನಿಮ್ಗೆಲ್ರಿಗೂ. ಯಾರಿಗೆ ನಿಮ್ಮ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಯಾರಿಗೆ ದಮ್ಮಿದೆ, ಯಾಕೆಂದ್ರೆ ದಂಪತಿಗಳಲ್ಲಿ ಅದು ದಮ್ ಬೇಕಾಗ್ತದೆ ಅಂತ. ಎರಡು ತಿಂಗಳು ಚಾತುರ್ಮಾಸ್ಯ ಮಾಡ್ತಾನೆ ಗುರುಗಳ ಜೊತೆಯಲ್ಲಿ ಅಂತಂದ್ರೆ, ಇಲ್ಲೇ ಇದ್ಕೊಂಡು ಅಂದ್ರೆ ಭಾಳ ಧೈರ್ಯ ಬೇಕು ಅದಕ್ಕೆ. ಮನೆಯಲ್ಲಿ ಹೇಳ್ಕೊಂಡು ಒಪ್ ಒಪ್ಪಿಗೆ ತಗೊಳ್ಬೇಕಲ್ಲ ಅದಕ್ಕೆ ಅಂತ.
ಹಾಗಾಗಿ ಎರಡು ತಿಂಗಳು ಇರಿ, ಈ ಎರಡು ನಾಲ್ಕು ಪಕ್ಷಗಳ ಕಾಲ ಕೂಡ ಇಲ್ಲಿ ಇರಿ ಅಂತ ನಾವು ನಿಮ್ಮನ್ನ ಪ್ರೀತಿಯಿಂದ ಆಮಂತ್ರಣ ಮಾಡ್ತೇವೆ. ಮತ್ತು ಸಾಧ್ಯವೇ ಇಲ್ಲದೆ ಇರುವ ಇರುವಂಥವ್ರು ಆವಾಗ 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 ಬನ್ನಿ, ಹೆಚ್ಚು ಸಮಯ ಇಲ್ಲಿ ಬಂದು ಹೋಗಿ ಮಾಡಿ. ಮತ್ತು ಈ ಗುರುಕುಲಗಳನ್ನು ನೋಡಿ, ವಿದ್ಯಾರ್ಥಿಗಳನ್ನು ನೋಡಿ, ನೀವು ವಿದ್ಯಾರ್ಥಿಗಳಾಗಿ, ದೊಡ್ಡವರಿಗೂ ಕೂಡ ಇಲ್ಲಿ ಅವಕಾಶ ಇರತಕ್ಕಂಥದ್ದು. ನೀವೆಲ್ಲ ಇಲ್ಲಿ ದೊಡ್ಡವರು ಕೂಡ ವಿದ್ಯಾರ್ಥಿಗಳಾಗಬೇಕು, ಅಲ್ಪಾವಧಿಯ ಶಿಕ್ಷಣ ನಿಮಗೂ ಕೂಡ ಲಭ್ಯ ಆಗ್ತಕ್ಕಂಥದ್ದು ಇಲ್ಲಿ. ಹಾಗೆ ಈ ಈ ಒಂದು ದೊಡ್ಡ ಕಾರ್ಯ ಇದೆಯಲ್ಲ, ಈ ಗುರುಕುಲದ ವಿಶ್ವವಿದ್ಯಾಪೀಠದ ನಿರ್ಮಿತಿಯ ಮಹತ್ ಮಹತ್ ಕಾರ್ಯ, ಈ ಯುಗ ಯುಗದ ಯೋಜನೆ ಇದು ಅಂತ ಅಳಿಲು ಸೇವೆ ಮಾಡಿ ಅಲ್ಲಿ ಅಂತ ನಿಮ್ಮ ನಿಮ್ಮ ಯೋಗದಾನ ಕೊಡಿ ನೀವು ಅಂತ. ಯಾಕೆಂದ್ರೆ ಇಲ್ಲಿ ಏನೋ ಕೊರತೆ ಅಂತ ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದಲ್ಲ, ಆ ಭಾಗ್ಯ ನಿಮಗೆ ಬರಲಿ ಅಂತ, ಆ ಭಾಗ್ಯ ನಿಮ್ಗೆ ಬರಲಿ. ಈ ಕಾರ್ಯ ಆಗೋದ್ರಲ್ಲಿ ನಮಗೆ ಯಾವ ಸಂಶಯವೂ ಕೂಡ ಇಲ್ಲ. ಯಾಕೆಂದ್ರೆ ಅದು ನೀವು ಮಾಡ್ತಿರೋದಲ್ಲ, ನಾವು ಮಾಡ್ತಿರೋದು ಅಲ್ಲ, ಅದು ಅವನು ಮಾಡ್ತಾ ಇರುವಂಥದ್ದು ಈ ಕಾರ್ಯ. ಅದು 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 ಈಶ್ವರ ಇಚ್ಛೆ, ಅದು ಅದು ನಡೆದೇ ನಡೀತದೆ, ಅದು ಅದು ಹೇಗಾಗಬೇಕೋ ಹಾಗೆ ಆಗ್ತದೆ ಅದು. ಆದರೆ ಯಾರ್ಯಾರು ಭಾಗಿಯಾಗ್ತಾರೋ ಅವರೆಲ್ಲ ಭಾಗ್ಯವಂತರು ಅಂತ. ನಾವೆಲ್ಲ ಭಾಗ್ಯವಂತರಾಗಬೇಕು, ನಾವೆಲ್ಲರೂ ಭಾಗ್ಯವಂತರಾಗಬೇಕು. ನಮ್ಮಿಂದ ಏನು ಸಾಧ್ಯವೋ, ಹೇಗೆ ಸಾಧ್ಯವೋ ಅಂಥ ಸೇವೆಯನ್ನು ನಾವೆಲ್ಲರೂ ಕೂಡ ಮಾಡಬೇಕು. ಮಾಡ್ತಾ ಇದ್ದೀರಿ ನೀವೆಲ್ಲರೂ ಕೂಡ. ಹಾಗಾಗಿ ಇಷ್ಟೆಲ್ಲ ಆಗಿರ್ತಕ್ಕಂಥದ್ದು ನಿಮ್ಮೆಲ್ಲರ ಸೇವೆಯ ಫಲವಾಗಿ ಇದು ಈ ರೀತಿಯಲ್ಲಿ ಎದ್ದು ನಿಂತಿರ್ತಕ್ಕಂಥದ್ದು. ಆ ಸೇವೆ ಮುಂದುವರಿಯಲಿ, ಬೆಳೀಲಿ, ಬೆಳಗಲಿ ಎಂಬುದಾಗಿ ಆಶಿಸಿ ನಿಮ್ಮೆಲ್ಲರನ್ನು ಅತಿಶಯ ಪ್ರೀತಿಯಿಂದ ಹರಿಸ್ತೇವೆ. ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ವಿಧಾನಸಭಾಧ್ಯಕ್ಷರು ಅವರು ಈ ವಿಶ್ವವಿದ್ಯಾಪೀಠದ ರಾಯಭಾರಿ ಆಗುವಂಥ ಒಂದು ಆಗಿ ಎನ್ನುವ ಸೂಚನೆ ಕೂಡ ಅವರಿಗೆ ನಾವು ಕೊಟ್ಟಿದ್ದೇವೆ. ತಾನಾಗ್ತೇನೆ ಅಂತ ಅವರು ಒಪ್ಕೊಂಡಿದ್ದಾರೆ ಕೂಡ ಅಂತವರು. ಅವರು ಇದ್ದಾಗ ಹೇಳಬೇಕಾಗಿತ್ತು ಇದನ್ನು. ಅವರು ಈ ಸಭೆಯಲ್ಲಿ ಭಾಗವಹಿಸಿ ಹೋಗಿದ್ದಾರೆ. ಪ್ರಮೋದ್ ಹೆಗಡೆಯವರು ನಮ್ಮ ನಮ್ಮ ಮಧ್ಯೆ ನಮ್ಮ ಜೊತೆಯಲ್ಲಿ ಇಲ್ಲ ಇದ್ದಾರೆ ಈಗ. ಹಾಗಾಗಿ ಇಂಥವ್ರು ಇದ್ದಾರೆ. ಶರ್ಮರು ಈ ಭೂಮಿಯ ಈ ಈ ವಿಶ್ವವಿದ್ಯಾಪೀಠದ ಮೂಲಾಧಾರ ಅವರು. ಅವ್ರ ಮೇಲೆ ಇದೆಲ್ಲ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು. ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಸಮಾಜದ ಪ್ರತಿನಿಧಿಯಾಗಿ ಹರಗಿ ಆರ್ ಎಸ್ ಹೆಗಡೆ, ನಮ್ಮ ರಮಾನಂದ ಸುಬ್ರ ಹೆಗಡೆ ಅವರಿದ್ದಾರೆ. ಈ ಎಲ್ಲರ ಮಧ್ಯದಲ್ಲಿ ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ, ನಮ್ಮ ಗಜಾನನ್ ಶರ್ಮಾ ಅವರು. ಅವರು ಇಡೀ ಬಹುಶಃ ಮುಂದೆ ಬರುವ ನಮ್ಮ ಶತಮಾನಗಳು, ಮುಂದೆ ಬರುವ ತಲೆಮಾರುಗಳಲ್ಲಿ ಈ ಪದದಿಂದಲೇ ಅವರು ಗುರುತಿಸಲ್ಪಡ್ತಾರೆ ಅಂತ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿ ಹೋದು ರಾಮ ಅಂತ. ಅದು ವಾಲ್ಮೀಕಿ ರಾಮಾಯಣ ಹೇಗಿದೆಯೋ ಹಾಗಿದೆ ಅದು. ಆ ಹಾಡು ಅದ್ಭುತ, ಅತ್ಯದ್ಭುತವಾಗಿರ್ತಕ್ಕಂಥದ್ದು. ಎಷ್ಟೋ ಜನ ಹಾಡ್ತಾರೆ, ಯಾರು ಬರ್ದಿದ್ದು ಅಂತಲೇ ಗೊತ್ತಿಲ್ಲ ಅವರಿಗೆ, ಅದು ಎಲ್ಲಿಂದ ಬಂದಿದ್ದು ಅಂತಲೇ ಗೊತ್ತಿಲ್ಲ. ಅದು ಅಷ್ಟು ಕಡೆ ಅದು ಪ್ರಸಾರವಾಗಿದೆ. ನೀವೆಲ್ಲರಿಗೂ ತುಂಬು ಪ್ರೀತಿಯ ಆಶೀರ್ವಾದಗಳನ್ನು ಮಾಡ್ತಾ ಈ ಚಾತುರ್ಮಾಸ್ಯ ಗುರುಕುಲಕ್ಕೆ ದೊಡ್ಡ ಶಕ್ತಿಯನ್ನು ಕೊಡಲಿ. ಈ ಗುರುಕುಲಕ್ಕೆ, ವಿಶ್ವವಿದ್ಯಾಪೀಠಕ್ಕೆ ಮೇರು ಪರ್ವತದ ಗಾತ್ರದ ಮಹಾಶಕ್ತಿಯನ್ನು, ಒಂದು ಭೀಮಶಕ್ತಿಯನ್ನು, ರಾಮಶಕ್ತಿಯನ್ನು ಈ ಚಾತುರ್ಮಾಸ್ಯ ಕೊಟ್ಟು ತನ್ಮೂಲಕವಾಗಿ ವಿಶ್ವವಿದ್ಯಾಪೀಠವೆಂಬ ದೀಪ ತಾನು ಬೆಳಗಿ ದೇಶವನ್ನು ಬೆಳಗಲಿ ಮತ್ತು ವಿಶ್ವವನ್ನು ಬೆಳಗಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.